Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಏಳನೇ ತಾರೀಕು ಭಾನುವಾರ ಸ್ನೇಹಿತರೆ, ಮುಖ್ಯವಾಗಿ ಪೌರ್ಣಮಿಯ ಜೊತೆ ಗ್ರಹಣ ಬಂದಿದೆ. ಗ್ರಹಣ ಅಂದ ತಕ್ಷಣ ಭಯಪಡುವ ಅವಶ್ಯಕತೆ ಇಲ್ಲ. ಪ್ರಕೃತಿಯಲ್ಲಿ ನಮಗೆ ಸೂರ್ಯಗ್ರಹಣ, ಚಂದ್ರಗ್ರಹಣ ಅನ್ನೋದು ಬರ್ತಾನೆ ಇರುತ್ತೆ, ವರ್ಷ ವರ್ಷ ಬರುತ್ತೆ. ಆದರೆ ಕೆಲವೊಂದು ಸಾರಿ ನಮಗೆ ಅದರಿಂದ ಏನೋ ಸ್ವಲ್ಪ ಸಮಸ್ಯೆಗಳಾಗುತ್ತೆ ಅಥವಾ ನೆಗೆಟಿವ್ ಅನ್ನೋದು ಇರುತ್ತೆ ಅಂತ ಭಯ ಪಡ್ತೀವಿ. ಜಾಸ್ತಿ ಭಯ ಪಡುವ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕಂದರೆ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ಸಾಕು. ಪ್ರಾಬ್ಲಮ್ ಅಂತ ಬಂದಿದೆ ಅಂದರೆ ಸೊಲ್ಯೂಷನ್ನು ಕೂಡ ಅದರ ಜೊತೆನೇ ಇರುತ್ತೆ. ನಾವು ಸಮಸ್ಯೆಯನ್ನು ಜಾಸ್ತಿ ಮಾಡ್ಕೊಂಡು ಬಿಡ್ತೀವಿ, ಆದರೆ ಅದರ ಒಂದು ಸೊಲ್ಯೂಷನನ್ನು ನಾವು ಮರ್ತೋಗ್ಬಿಡ್ತೀವಿ. ಅದಕ್ಕೆ ಭಯ ಜಾಸ್ತಿ. ಯಾರೂ ಅಷ್ಟೇ ಭಯಪಡುವ ಅವಶ್ಯಕತೆ ಇಲ್ಲ. ಕೇರ್ ಆಗಿರಬೇಕು ಅಷ್ಟೇ ನಾವು ಎಚ್ಚರಿಕೆಯಿಂದ. ಗೃಹಿಣಿಯರು ಅಂದರೆ ಸ್ವಲ್ಪ ಭಯಪಡುವ ಜ ಒಂದು ಜಾಸ್ತಿ, ಮಕ್ಕಳಿಗೆ ಏನಾಗುತ್ತೋ, ನಮ್ಮ ಮನೆಯಲ್ಲಿ ಹಿರಿಯರಿದ್ದಾರೆ, ಪ್ರೆಗ್ನೆನ್ಸಿ ಲೇಡೀಸ್ ಇದ್ದಾರೆ, ಈ ಥರ ಭಯ ಪಡ್ತಾ ಇರ್ತಾರೆ. ಯಾರು ಭಯ ಪಡಬೇಡಿ, ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಪೌರ್ಣಮಿ ನೋಡಿ ಭಾನುವಾರ ಬಂದಿದೆ ಸ್ನೇಹಿತರೆ. ಅದಕ್ಕೆ ನಮಗೆ ಈಕ್ವಲ್ಲಾಗಿ ಒಂದು ಶಕ್ತಿ ಅನ್ನೋದು ಕೂಡ ಇದೆ, ಅದು ಗ್ರಹಣ ಅಂತ ಕೂಡ ಹೇಳ್ಬಹುದು. ಆ ಪಾಸಿಟಿವ್ ಆಗಿ ನಾವು ತಿಳ್ಕೊಳ್ಬೇಕು, ನೆಗೆಟಿವ್ಗಿಂತ ಪಾಸಿಟಿವ್ ಆಗಿ ಅರ್ಥ ಮಾಡಿಕೊಂಡ್ರೆ ಸಾಕು. ಸ್ನಾನದ ನೀರಿಗೆ ನೀವು ದರ್ಬೆಯನ್ನು ಸ್ವಲ್ಪ ಹಾಕ್ಕೊಳ್ಳಿ, ಅದಿಲ್ಲ ಅಂದರೆ ಅರಳಿ ಎಲೆಗಳನ್ನು ಹಾಕ್ಕೊಳ್ಳಿ. ಅದು ಸಿಗಲಿಲ್ಲ ಅಂದರೆ ನೀವು ಪೂಜೆಗೆ ಬಳಸದೇ ಇರುವಂಥ ತುಳಸಿ ದಳಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಕನಿಷ್ಠ ಪಕ್ಷ ಕಲ್ಲುಪ್ಪು, ಸ್ವಲ್ಪ ನೀವು ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿಕೊಳ್ಬೇಕು. ತುಂಬ ಮುಖ್ಯವಾಗಿ ಗ್ರಹಣಕ್ಕೆ ಮುಂಚೆ ಕೂಡ ಸ್ನಾನ ಮಾಡಿಕೊಳ್ಬೇಕು. ಗ್ರಹಣ ಆದಮೇಲೂ ಕೂಡ ಸೋಮವಾರ ಬೆಳಗ್ಗೆ ಕೂಡ ಸೇಮ್ ಇದೇ ವಸ್ತುಗಳನ್ನು ಹಾಕಿ ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ಇನ್ನು ಅರಳಿ ಮರದ ಹತ್ರ ಹೋಗಿ ಸ್ನೇಹಿತರೆ, ಅರಳಿ ಮರದಲ್ಲಿ ತ್ರಿಮೂರ್ತಿಗಳು ನಿವಾಸ ಆಗಿರುವಂಥದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಲಕ್ಷ್ಮೀದೇವಿ ಅರಳಿ ಮರದ ಹತ್ತಿರ ಪ್ರತಿ ಸಾರಿನೂ ಬರ್ತಾಳೆ ಸ್ನೇಹಿತರೆ. ನಮ್ಮ ಸಮಸ್ಯೆಗಳನ್ನು ನಾವು ಹೇಳ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಈ ದಿನ ನೀವು ಸಾಧ್ಯವಾದರೆ ಹೋಗ್ಬಿಟ್ಟು ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತಗೊಂಡು ಸ್ವಲ್ಪ ಅರಿಶಿಣ ಹಾಗೂ ಧನಿಯಾ ಪುಡಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿ ಕೇಳಿಕೊಂಡು, ಎಲ್ಲವೂ ಒಳ್ಳೆಯದಾಗಲಿ, ನಮ್ಮ ಕುಟುಂಬ ಎಲ್ಲರೂ ನಮಗೆ ಗೊತ್ತಿರುವಂಥವ್ರು ಎಲ್ಲರೂ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು, ನಿಮ್ಗೆ ಏನಾದರೂ ಆ ಒಂದು ಜೀವನದಲ್ಲಿ ಇದು ಬಹಳ ಮುಖ್ಯ ಅಂತ ಅನ್ನೋದಿದ್ದರೆ ಅದನ್ನು ಕೇಳಿಕೊಂಡು ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿಬಿಟ್ಟು ಬನ್ನಿ, ತುಂಬ ಒಳ್ಳೆಯದು ಸ್ನೇಹಿತರೆ. ಇನ್ನು ನಮಗೆ ಅದೇ ದಿನವೇ ಪೌರ್ಣಮಿ ಕೂಡ ಬಂದಿದೆ. ನೋಡಿ, ಅಮಾವಾಸ್ಯೆ ಹುಣ್ಣಿಮೆ ಈ ದಿನಗಳಿಗೆ ಈಕ್ವಲ್ ಆಗಿ ಸಮನಾದಂಥ ಒಂದು ದಿನ ಅಂತ ಹೇಳಿದ್ರೆ ಅದು ಭಾನುವಾರ ಅಂತ ಹೇಳ್ತೀವಿ. ಭಾನುವಾರ ತಂತ್ರ ಪರಿಹಾರಗಳನ್ನು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವಂಥ ಅತ್ಯದ್ಭುತವಾದ ದಿನ. ಆ ದಿನವೇ ನಮಗೆ ನೋಡಿ ಇವೆರಡೂ ಕೂಡಿ ಬಂದಿದೆ. ಅದಕ್ಕೆ ತುಂಬ ಒಳ್ಳೆಯದಾಗುತ್ತೆ. ನೀವು ಈ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡಿಕೊಳ್ಳಿ. ಧನಿಯಾ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು ಅಂದರೆ ತುಂಬ ಮುಖ್ಯವಾಗಿ ಧನಿಯಾನ ಪೂಜೆಗೆ ಬಳಸ್ತೀವಿ, ಪರಿಹಾರಗಳಿಗೆ ಬಳಸ್ತೀವಿ. ಇದನ್ನು ಯಾರು ತುಂಬ ಜನಕ್ಕೆ ಅಷ್ಟೊಂದು ರೀಚ್ ಆಗಿರೋದಿಲ್ಲ. ಆದರೆ ನೀವು ಇದನ್ನು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡುವಂಥ ಶಕ್ತಿ ಧನಿಯಾಗೆ ಇದೆ ಸ್ನೇಹಿತರೆ. ಧನಿಯಾವನ್ನು ನೀವು ತಗೊಳ್ಬೇಕು. ಮುಖ್ಯವಾಗಿ ಒಂದು ವೀಳ್ಯದೆಲೆಯನ್ನು ಚೆನ್ನಾಗಿರುವಂಥದ್ದನ್ನು ತಗೊಳ್ಬೇಕು. ಅದರಲ್ಲಿ ತೊಟ್ಟು ತುದಿಯನ್ನು ಮುರಿಬಾರ್ದು. ಸ್ವಲ್ಪ ಧನಿಯಾ ಹಾಕಿ ಅರಿಶಿಣ ಕುಂಕುಮವನ್ನು ಹಾಕಿ ಇದಕ್ಕೆ ಹಾಕಿಬಿಟ್ಟಿದ್ದೆ ನೀವು ಅದನ್ನು ತಗೊಂಡು ನಿಮ್ಮ ದೇವರ ಮನೆಯಲ್ಲಿ ಇಡಬಹುದು ಅಥವಾ ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಪ್ಲೇಟಲ್ಲಾದರೂ ಇಡಬಹುದು. ಯಾವ ಜಾಗದಲ್ಲಿ ನಿಮಗೆ ಅನುಕೂಲ ಆಗುತ್ತೆ ನೋಡಿಕೊಂಡಿದ್ದೆ ಇದನ್ನು ಮಾಡಿ. ಯಾಕಂದರೆ ನಮಗೆ ಎರಡೂ ಕೂಡಿ ಬಂದಿರೋದ್ರಿಂದ ಅದರ ಎಫೆಕ್ಟು ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಪೌರ್ಣಮಿ ಬಂದಿದೆ, ರಾತ್ರಿ ಎಂಟು ಗಂಟೆಯ ಒಳಗೆ ನೀವು ಕರ್ಪೂರ ಹಾಗೂ ಲವಂಗಗಳನ್ನು ಒಂದು ಪ್ಲೇಟಲ್ಲೇ ಬೌಲಲ್ಲೋ ಹಾಕ್ಬಿಟ್ಟು ಉರಿಸಿ, ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಆ ಹೊಗೆಯೆಲ್ಲ ನಿಮ್ಮ ಮನೆಯಲ್ಲಿ ಆಡಿದಾಗ ಆ ನೆಗೆಟಿವ್ ಅನ್ನೋದು ಬೇಗ ದೂರ ಆಗುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಅವರ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಅನ್ನೋದಿರುತ್ತೆ, ನೆಗೆಟಿವ್ ಆಲೋಚನೆಗಳು ಅನ್ನೋದಿರುತ್ತೆ. ಏಕೆಂದರೆ ದುಡ್ಡು ಕಾಸಿಗೆ ಸಮಸ್ಯೆ ಪಡ್ತಾ ಇರ್ತಾರೆ, ನಮಗೆ ಯಾರೂ ಸಹಾಯ ಮಾಡ್ತಾ ಇರೋದಿಲ್ಲ. ತುಂಬ ಜನ ಗಂಡಸರಿಗೆ ಕಷ್ಟ ಜಾಸ್ತಿ ಬಂದಾಗ ಕೆಲವೊಬ್ಬರು ನಮ್ಮ ಮಿಸ್ಸಸ್ ಕಡೆಯಿಂದ ಏನು ನಮಗೆ ಸಹಾಯ ಇಲ್ಲ, ಅವರು ನಮಗೇನು ಸಹಾಯ ಮಾಡ್ತಾ ಇಲ್ಲ ಅಂತಂದ್ಬಿಟ್ಟು ಕೂಡ ತುಂಬ ಜನ ಕೋಪ ಬೀಳೋದು ಕೂಡ ಉಂಟು ಸ್ನೇಹಿತರೆ. ಆ ಥರ ಕೂಡ ಇರುತ್ತೆ ಪರಿಸ್ಥಿತಿಗಳು. ನೋಡಿಕೊಂಡು ಅಂಥವರು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಕೆಟ್ಟ ಭಾವನೆಗಳು ದೂರ ಆಗುತ್ತೆ ಹಾಗೂ ಮನಸ್ಸು ಸ್ವಲ್ಪ ತಿಳಿಯಾಗುತ್ತೆ. ನಾವು ಆರೋಗ್ಯವಾಗಿ ಎಲ್ಲವನ್ನು ಯೋಚನೆ ಮಾಡೋದು ಕೂಡ ಆರೋಗ್ಯಯುತವಾಗೇ ಇರಬೇಕು. ಆಗ ನಮ್ಮ ಕುಟುಂಬ ಕೂಡ ಚೆನ್ನಾಗಿರುತ್ತೆ. ಇದನ್ನು ಮಾಡಿಕೊಂಡ್ರೆ ಮನೆಯಲ್ಲಿರುವಂಥ ದೊಡ್ಡೋರಿಂದ ಚಿಕ್ಕೋರ ತನಕ ಕೂಡ ಆ ಮನಸ್ಸಲ್ಲಿ ನೆಗೆಟಿವ್ ಅನ್ನೋದು ಹಾಗೂ ಮನೆಯಲ್ಲಿ ಇರುವಂಥ ನೆಗೆಟಿವ್ ಅನ್ನೋದು ಎರಡನ್ನೂ ಕೂಡ ದೂರ ಮಾಡಬಹುದು. ಅರಳಿ ಮರದ ಎಲೆಗಳನ್ನು ತಗೊಂಡು ಬಂದು ನಿಮ್ಮ ಮನೆಯ ತೋರಣಕ್ಕೆ ಕಟ್ಕೊಳ್ಳಿ ನಾಳೆ ಸ್ನೇಹಿತರೆ. ಏಕೆಂದರೆ ನಮಗೆ ಗ್ರಹಣ ಇದೆ ಅಲ್ವಾ, ಗ್ರಹಣಕ್ಕೆ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಗರ್ಭಿಣಿಯರಿದ್ದಾರೆ, ಏಜ್ ಆಗಿರುವಂಥವ್ರು ಇದ್ದಾರೆ ಅಂತಂದ್ಬಿಟ್ಟು ಸುಮಾರು ಜನ ಭಯ ಪಡ್ತಾ ಇರ್ತಾರೆ.
ಅದಕ್ಕೆ ನಿಮ್ಮ ಮನಸ್ಸಿಗೆ ಸಮಾಧಾನಕ್ಕೋಸ್ಕರ ನೀವು ಇದನ್ನು ಕಟ್ಕೊಂಡಾಗ ಏನಾಗುತ್ತೆ ಅಂದರೆ, ಆ ಕೆಟ್ಟ ಶಕ್ತಿ ಅನ್ನೋದು ಏನೇ ಇರುತ್ತೆ, ಆ ನೆಗೆಟಿವ್ ಫೋರ್ಸ್ ಅನ್ನೋದು ಏನೇ ಇರುತ್ತೆ, ಅದು ನಮ್ಮ ಮೇಲೆ ತಾಗೋದಿಲ್ಲ, ನಮ್ಮ ಮನೆ ಮೇಲೆ ಬೀಳೋದಿಲ್ಲ. ತೋರಣ ಥರ ಕಟ್ಟಬೇಕು. ಸಂಜೆ ನೀವು ಕಟ್ಕೊಳ್ಳಿ, ಭಾನುವಾರ ಸಂಜೆ, ಸೋಮವಾರ ಬೆಳಗ್ಗೆನೆ ಅದನ್ನು ತೆಗೆದು ಬಿಡಬೇಕು ಸ್ನೇಹಿತರೆ. ತೆಗೆದುಬಿಟ್ಟು ನೀಟಾಗಿ ಇನ್ನು ಮನೆಯನ್ನು ಶುಚಿ ಮಾಡ್ಕೊಳ್ಬೇಕು. ಯಾಕಂದರೆ ನಮ್ಗೆ ಬೆಳಗ್ಗೆ ಮೂರು ಗಂಟೆಯವರೆಗೂ ಇರೋದ್ರಿಂದ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡುವಂಥ ಅಭ್ಯಾಸ ನಿಮಗಿದ್ರೆ ಸೇಮ್ ನಾನು ಇದರಲ್ಲಿ ತಿಳಿಸ್ದೆ ಅಲ್ವಾ, ಆ ವಸ್ತುಗಳನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ. ಇಲ್ಲಾಂದರೆ ಬೆಳಗ್ಗೆ ಎದ್ದೇಳ್ತೀವಿ ಅಂತ ಹೇಳಿದ್ರೆ ಪರವಾಗಿಲ್ಲ, ತೊಂದರೆ ಅಂತೂ ಏನೂ ಇಲ್ಲ. ಬೆಳಗ್ಗೆ ಎದ್ದಿದ್ದೆ ನೀವು ಆರಾಮಾಗಿ ಸ್ನಾನದ ನೀರಿಗೆ ಆ ವಸ್ತುಗಳನ್ನು ಹಾಕಿ ಸ್ನಾನವನ್ನು ಮಾಡಿ. ಮನೆಯಲ್ಲಿ ಇನ್ನು ಎಲ್ಲರೂ ಇರ್ತಾರಲ್ವ, ಅವ್ರಿಗೆ ಸ್ವಲ್ಪ ಭಯ ಇರುತ್ತೆ ಅಂತ ಹೇಳಿದ್ರೆ ದರ್ಬೆಯನ್ನು ತಂದಿಟ್ಕೊಂಡಿರಿ ಮನೆಯಲ್ಲಿ. ಮುಖ್ಯವಾಗಿ ಸ್ವಲ್ಪ ಅದನ್ನು ನೀರಲ್ಲಿ ನೆನೆಸ್ಬಿಟ್ರೆ ಗಟ್ಟಿಯಾಗುತ್ತೆ. ಅದನ್ನು ನೀವು ಜಡೆ ಥರ ಎಣಿಬಹುದು ಹಾಗೂ ರೌಂಡಾಗಿ ಮಾಡಬಹುದು. ನಾವು ಬಳೆ, ಬ್ರೇಸ್ಲೈಟ್ ಈ ಥರ ಹಾಕ್ಕೊಳ್ತೀವಲ್ವ, ಆ ಶೇಪಲ್ಲಿ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ ಕೂಡ ನೀವು ಗ್ರಹಣ ಪ್ರಾರಂಭ ಆಗೋದಕ್ಕೆ ಮುಂಚೆನೇ ಕಟ್ಕೊಂಡು ಮಲ್ಕೊಳ್ಬಹುದು, ತೊಂದರೆ ಇಲ್ಲ. ಅದರಿಂದ ನಮಗೆ ಈ ಗ್ರಹಣದ ಪ್ರಭಾವ ಅನ್ನೋದು ನಮ್ಮ ಮೇಲೆ ಬೀರೋದಿಲ್ಲ. ಇದನ್ನು ನೀವು ತೋರಣ ಕಟ್ತೀವಿ ನೋಡಿ, ಆ ಜಾಗದಲ್ಲೂ ಸ್ವಲ್ಪ ಇಡಬಹುದು. ನೀವು ಸ್ಟೋರ್ ಮಾಡಿರುವಂಥ ಪದಾರ್ಥಗಳಾಗಿರಬಹುದು, ನಿಮ್ಮ ಮನೆಯಲ್ಲಿ ಅಕ್ಕಿ ಅದು ಇದು ಅಂತ ಇರುತ್ತಲ್ವ, ಅವುಗಳಿಗೆ ಹಾಕಿ ತುಂಬ ಒಳ್ಳೆಯದು. ಸೋಮವಾರ ಬೆಳಗ್ಗೆ ಅದನ್ನೆಲ್ಲ ತೆಗೆದು ಬಿಡಬೇಕು. ತೆಗೆದುಬಿಟ್ಟು ಹಸಿರು ಗಿಡಗಳ ಹತ್ರ ಹಾಕಿಬಿಡಿ. ಇಷ್ಟೇ. ಈ ಥರ ಮಾಡಿಕೊಂಡ್ರೆ ಅದರ ಪ್ರಭಾವ ಅನ್ನೋದು ನಮ್ಮ ಮೇಲೆ ಬೀರೋದಿಲ್ಲ. ಇನ್ನು ಈ ಗ್ರಹಣ ಚ ನಮಗೆ ಚಂದ್ರಗ್ರಹಣ ಬಂದಿರೋದ್ರಿಂದ ಮನಸ್ಸಿನ ಕಾರಕ, ಮನಸ್ಥಿತಿಗಳನ್ನು ನಾವು ಯಾವ ರೀತಿ ಇಟ್ಕೊಳ್ತೀವಿ ಅದ್ರ ಮೇಲೆ ತುಂಬಾ ಪರಿಣಾಮ ಬೀರುವಂಥದ್ದಾಗಿರೋದ್ರಿಂದ ಅಕ್ಕಿಯನ್ನು ಯಾರಿಗಾದ್ರೂ ದಾನ ಕೊಡಬಹುದು. ಹಾಗೆ ಅಕ್ಕಿಯಿಂದ ಬಿಳಿ ಅನ್ನ ಮಾಡಿಬಿಟ್ಟು ನೀವು ಯಾರಿಗಾದ್ರೂ ಏನಾದರೂ ಅಂದರೆ ನಿರ್ಗತಿಕರಿಗೆ ಕೊಡಬೇಕು ಸ್ನೇಹಿತರೆ. ಈ ಪುಳಿಯೋಗರೆ, ಚಿತ್ರಾನ್ನ ಮತ್ತು ಈ ರೈಸ್ ಬಾತು ಈ ಥರ ಎಲ್ಲ ಮಾಡಬಾರ್ದು, ಬಿಳಿ ಅನ್ನನೇ ಮಾಡಿ ಕೊಡಬೇಕು. ಇಲ್ಲಾಂದರೆ ಅಕ್ಕಿಯನ್ನು ಕೊಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯ.